ಜನಮಿತ್ರ ಕೋರ್ಟು ಕಚೇರಿ.
ಮನೆ ಅಥವಾ ವಾಣಿಜ್ಯ ಕಟ್ಟಡಗಳನ್ನು ಲೀಸ್ಗೆ ಪಡೆಯುವಾಗ ದೊಡ್ಡ ಮೊತ್ತದ ವ್ಯವಹಾರ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಅನುಸರಿಸಬೇಕಾದ ಕ್ರಮಗಳೇನು ಮತ್ತು ಎಷ್ಟು ಸಮಯಕ್ಕೆ ಲೀಸ್ ಅಥವಾ ಅಗ್ರಿಮೆಂಟನ್ನು ಮಾಡಿಕೊಳ್ಬಹುದು ಸೂಕ್ತವಾಗಿ ಅಂತ ಕೇಳಿದ್ದಾರೆ. ಇಲ್ಲಿ ಮುಂಚೆ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲ ಜನರಲ್ಲೂ ಒಂದು ತಪ್ಪು ಕಲ್ಪನೆ ಇದೆ. ಲೀಸ್ ಮತ್ತು ರೆಂಟ್ ಈ ಎರಡು ವಿಷಯದಲ್ಲಿ ಸಾಮಾನ್ಯವಾಗಿ ಜನರು ಬಳಕೆ ಮಾಡುವಂತಹ ಪದ ರೆಂಟ್. ರೆಂಟ್ ಅಂದರೆ ಬಾಡಿಗೆ. ಲೀಸ್ ಅಂದರೂ ಸಹ ಲೀಸ್ ಅಂದರೆ ಭೋಗ್ಯ ಅಂತ ಅಂದ್ಕೊಳ್ತಾರೆ. ಆ್ಯಕ್ಚುಲಿ ಲೀಸ್ ಮತ್ತು ರೆಂಟು ಎರಡು ಒಂದೇ. ಭೋಗ್ಯ ಅಂದರೆ ಮಾರ್ಟ್ಗೇಜ್. ಇದು ಟೆಕ್ನಿಕಲ್ ಟರ್ಮ್ಸ್. ಲೀಗಲ್ ಟರ್ಮಿನಾಲಜಿ ಪ್ರಕಾರ ಲೀಸ್ ಅಂದರೆ ರೆಂಟೇ ಅದು, ಭೋಗ್ಯ ಅಂದರೆ ಮಾರ್ಟ್ಗೇಜ್ ಆಗುತ್ತೆ. ರೆಂಟ್ಗೆ ಆಗಲಿ, ಅಂದರೆ ಲೀಸ್ಗೆ ಆಗಲಿ ಅಥವಾ ಮಾರ್ಟ್ಗೇಜ್ ಭೋಗ್ಯಕ್ಕೆ ಆಗಲಿ, ಯಾವುದೇ ಒಂದು ಅಗ್ರಿಮೆಂಟನ್ನು ಮಾಡಿಕೊಳ್ಳುವಾಗ ಎಷ್ಟು ಅವಧಿಗಾಗಿ ಮಾಡ್ಕೊಳ್ಬೋದು ಅನ್ನೋದು ಅದನ್ನು ಅಗ್ರಿಮೆಂಟ್ ಮಾಡ್ಕೊಳ್ತಾ ಇರುವಂತಹ ವ್ಯಕ್ತಿಗಳಿಗೆ ಸಂಬಂಧಪಟ್ಟದ್ದಾಗಿರುತ್ತೆ. ಇಷ್ಟೇ ವರ್ಷಕ್ಕೆ, ಇಷ್ಟೇ ದಿವಸಗಳಿಗೆ, ಇಷ್ಟೇ ತಿಂಗಳುಗಳಿಗೆ ಮಾಡ್ಕೊಳ್ಬೇಕು ಅಂತ ಯಾವುದೇ ಒಂದು ಕಂಡೀಷನ್ ಇರಲ್ಲ. ರೆಂಟ್ ಅಂದರೆ ಏನು? ಪೀರಿಯಾಡಿಕಲ್ ಆಗಿ ಆ ಒಂದು ಸ್ವತ್ತಿನ ಸ್ವಾಧೀನದಲ್ಲಿರೋದಕ್ಕೋಸ್ಕರ ಅವರು ಅದನ್ನು ಹಣವನ್ನು ಕೊಡ್ತಾ ಹೋಗ್ತಾರೆ, ಬಾಡಿಗೆಯನ್ನು. ಅದು ಪ್ರತಿ ತಿಂಗಳು ಅಥವಾ ಪ್ರತಿ ವರ್ಷಕ್ಕೂ ಈ ಥರ ಕೊಡ್ತಾ ಇರಬೇಕಾಗತ್ತೆ, ಅದು ರೆಂಟ್ ಆಗುತ್ತೆ. ಲೀಸ್ ಅದು ಎರಡು ಒಂದೇನೆ. ಭೋಗ್ಯ ಅಂತಂದರೆ ಇಷ್ಟು ಅವಧಿಯ ಕಾಲ ನಿಮ್ಮ ಸ್ವತ್ತಿನ ಸ್ವಾಧೀನದಲ್ಲಿ ನಾವಿರ್ತೀವಿ, ಹಾಗಾಗಿ ಅಷ್ಟು ವರ್ಷ ಅಥವಾ ಇಷ್ಟು ತಿಂಗಳುಗಳು ನಾವಿರೋ ತನಕ ನಮ್ಮ ಸ್ವಾಧೀನ ಉಪಯೋಗಿಸ್ಕೊಳ್ಳಿ, ನಿಮ್ಮ ಸ್ವತ್ತಿನ ಸ್ವಾಧೀನ ಉಪಯೋಗಿಸ್ಕೊಳ್ಳಿಕ್ಕೋಸ್ಕರ ಇಷ್ಟು ಹಣವನ್ನು ಮುಂಗಡವಾಗಿ ಕೊಟ್ಟಿರ್ತೀವಿ ಮುಂಚೆನೆ. ಆ ಭೋಗ್ಯದ ಅವಧಿ ಮುಗಿದ ನಂತರ ಆ ಹಣವನ್ನು ವಾಪಸ್ ಪಡ್ಕೊಳ್ತೀವಿ ಅಂತ ಅಗ್ರಿಮೆಂಟ್ ಆಗಿರುತ್ತೆ. ಹಾಗಾಗಿ ಇದನ್ನು ಮಾಡಿಕೊಳ್ಳುವಾಗ ಸಾಮಾನ್ಯವಾಗಿ ಏನಂದರೆ ಇಂತಹ ಎರಡೂ ವಿಷಯಗಳಲ್ಲಿ ರೆಂಟ್ ಆಗಲಿ, ಲೀಸ್ ಆಗಲಿ, ಭೋಗ್ಯ ಆಗಲಿ, ಎರಡನ್ನೂ ರಿಜಿಸ್ಟರ್ ಮಾಡ್ಕೊಳ್ಳೋದು ಯಾವಾಗಲೂ ಕಾನೂನಿನ ಪ್ರಕಾರ ಸೂಕ್ತ. ಅನ್ರಿಜಿಸ್ಟರ್ಡ್ ಡಾಕ್ಯುಮೆಂಟ್ಗಳಿದ್ದಾಗ ಅವುಗಳಿಗೆ ಸಂಬಂಧಪಟ್ಟಂತೆ ಕಾನೂನಿನ ತೊಡಕು ಅಥವಾ ಇಬ್ಬರು ವ್ಯಕ್ತಿಗಳ ನಡುವೆ ಮತ್ತೇನಾದ್ರು ಮನಸ್ತಾಪ ಮತ್ತೊಂದು ಶುರುವಾದರೆ ಅದನ್ನು ನ್ಯಾಯಾಲಯದಲ್ಲಿ ಕೇಳಲಿಕ್ಕೆ ಅಂತ ಹೋದಾಗ ರಿಜಿಸ್ಟರ್ ಆಗದೇ ಇದ್ದರೆ ಅದೊಂದು ತೊಡಕಾಗುತ್ತೆ. ಬಾಡಿಗೆ ಮಾಡಿಕೊಳ್ಳುವಾಗ 11 ತಿಂಗಳು ಅಥವಾ 11 ತಿಂಗಳ ಒಳಗೆ ಮಾಡ್ಕೊಂಡಿದ್ರೆ ಅದಕ್ಕೆ ರಿಜಿಸ್ಟ್ರೇಷನ್ ಅವಶ್ಯಕತೆ ಇಲ್ಲ. 11 ತಿಂಗಳ ನಂತರದ ಎಷ್ಟೇ ಅವಧಿಗೆ ಬೇಕಾದರೂ ಅವರು ಇಷ್ಟಪಟ್ಟಂತೆ ಮಾಡ್ಕೊಳ್ಬಹುದು, ಆದರೆ ಅದು ರಿಜಿಸ್ಟರ್ ಆಗಬೇಕಾಗಿರುತ್ತೆ. ರಿಜಿಸ್ಟ್ರೇಷನ್ ಮಾಡಿಕೊಳ್ಳುವಾಗ ಅವಧಿ, ಅವರು ಕೊಡ್ತಾ ಇರೋ ಬಾಡಿಗೆ ಹಣ, ಅವರು ಮುಂಗಡ ಹಣ ಕೊಟ್ಟಿದ್ರೆ ಅದು, ಇದಕ್ಕೆಲ್ಲ ಸಂಬಂಧಪಟ್ಟಂತೆ ಸೂಕ್ತ ಸ್ಟ್ಯಾಂಪ್ ಡ್ಯೂಟಿ, ರಿಜಿಸ್ಟ್ರೇಷನ್ ಫೀ ಎಲ್ಲ ಕೊಟ್ಟು ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಯಾವುದೇ ಮಾಡ್ಕೊಳ್ಳುವಾಗಲೂ ಕಾನೂನಿನ ಪ್ರಕಾರವಾಗಿ ಅಗ್ರಿಮೆಂಟ್ಗಳನ್ನ ಮಾಡ್ಕೊಳ್ಳೋದು ಸೂಕ್ತ. ಭೋಗ್ಯ ಆಗಲಿ ಅಥವಾ ಬಾಡಿಗೆ ಆಗಲಿ ಅದನ್ನು ಮಾಡಿಕೊಂಡು ಅವರವರ ಅನುಕೂಲಕ್ಕೆ ತಕ್ಕಂತೆ ಮಾಡ್ಕೊಳ್ಬೋದು. ನಿರ್ದಿಷ್ಟವಾಗಿ ಇಷ್ಟೇ ದಿವಸಕ್ಕೆ ಮಾಡಬೇಕು ಅಂತ ಯಾವುದೇ ಕಂಡೀಷನ್ ಇರೋದಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.